ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡೆದು ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಅಭಿವೃದ್ಧಿ ಕಾಣದ ಹೂವಿನ ಹಿಪ್ಪರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಅಗಸಬಾಳ ಗ್ರಾಮದಲ್ಲಿ ಯಾವುದೇ ರೀತಿ ಅಭಿವೃದ್ಧಿಯಾಗಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಗಸಬಾಳ ಗ್ರಾಮದ ಮೂರು ಜನ ಮೆಂಬರ್ಗಳು ಬೋಕಸ್ ಬಿಲ್ ಎತ್ತಿದ್ದಾರೆ ಎಂದು ಅಗಸಬಾಳ ಗ್ರಾಮಸ್ಥರು ಮತ್ತು ಹೂವಿನ ಹಿಪ್ಪರಗಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಹೆಣ್ಣು ಮಕ್ಕಳಿಗೆ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲ. ಗ್ರಾಮದಲ್ಲಿ ಸಿಸಿ ರಸ್ತೆ ಇಲ್ಲ. ಸಿದ್ದುವಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಬೀದಿ ದೀಪಗಳಲ್ಲಿ ಬಲ್ಪ ಅಳವಡಿಸಿಲ್ಲ. ರಸ್ತೆಗಳನ್ನು ಒತ್ತುವರಿ ಮಾಡಿ ವಾಹನಗಳು ಹೋಗೋದುಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಆಕ್ರೋಶ ಹೊರ ಹಾಕಿದರು. ಇದೇ ಸಂದರ್ಭದಲ್ಲಿ ಉಮೇಶ್ ನಡುವಿನಮನಿ, ಶಿವರಾಯ ಎತ್ತಿನಮನಿ, ಈರಣ್ಣ ಬ್ಯಾಕೋಡ, ಮಾದೇವ ಸಣ್ಣತಂಗಿ, ಅಬ್ಬಾಸಲಿ ಮುಜಾವರ್, ಮಂಜು ಬಣಗಾರ, ಕುಮಾರ್ ಅಂಗಡಿಗೇರಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ, one X news, Bagewadi.
ಪಂಚಾಯತಿ ಅಧಿಕಾರಿಗೆ, ಗ್ರಾಮ ಪಂಚಾಯತಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಲ್ಲಿಯವರೆಗೆ ಹೋರಾಟ.
ಗ್ರಾಮದಾಗ ಅಗಸಬಾಳ ಗ್ರಾಮದಾಗ ಏಳನೇ ವಾರ್ಡ್ನಾಗ ಏನೂ ಸರಿಯಾಗಿಲ್ಲ. ಮೇಲಾಧಿಕಾರಿಗಳು ಬಾಗೇವಾಡಿ ಎ ಒ ಆಗಿರ್ಬೋದು, ಸಿ ಒ ಆಗಿರ್ಬೋದು, ಕೂಡಲೇ ಅಗಸಬಾಳ ಗ್ರಾಮಕ್ಕೆ ಭೇಟಿಯಾಗಿ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ರಸ್ತೆಗಳು, ಏನಾದರೂ ಸಾರ್ವಜನಿಕ ಅಡ್ಡಾಡಕ್ಕೆ ರಸ್ತೆಗಳು ಒತ್ತುವರಿಗಳ ಸಮಸ್ಯೆ ಎಲ್ಲ, ಏನು ಪೈಖಾನೆ ಸಮಸ್ಯೆ, ಹೆಣ್ಣು ಮಕ್ಕಳಿಗೆ ಪೈಖಾನೆ ಹೋಗಕ್ಕೆ ಜಾಗ ಇಲ್ಲ, ಗಂಡು ಮಕ್ಕಳಿಗೆ ಸಹ ಎಲ್ರಿಗೂ ತೊಂದರೆ ಇದೆ. ಎಲ್ಲ ಸೌಲಭ್ಯಗಳು ಇವತ್ತು ಅಗಸಬಾಳ ಗ್ರಾಮಕ್ಕಿಲ್ಲ. ಕೂಡಲೇ ಪಂಚಾಯತ್ ಅನುದಾನ ಇಷ್ಟೆಲ್ಲ ಖರ್ಚು ಮಾಡಿದ್ರು ಯಾಕೆ ನೀವು ಕೆಲಸ ಮಾಡಕತ್ತಿಲ್ಲ ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಅಧಿಕಾರಿಗಳು. ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಮೂರು ಜನ ವಾರ್ಡ್ ಮೆಂಬರು ಇಲ್ಲಿವರೆಗೂ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿ ಬಿಲ್ಲುಗಳನ್ನು ಮಾತ್ರ ತಗೊಂಡೋಗಿದ್ದಾರೆ. ಕೆಲಸ ಒಬ್ಬರು ಸರಿಯಾಗಿ ಮಾಡಿಲ್ಲ, ಒಂದು ಕಾಮಗಾರಿ ಆಗಿಲ್ಲ. ಅಲ್ಲಿ ಕಂಬಗಳಲ್ಲಿ ಬಲ್ಬ್ ಇಲ್ಲ, ಇಲೆಕ್ಟ್ರಿಕಲ್ ಅಂಗಡಿಗಳಿಗೆ ಬಿಲ್ ಮಾಡ್ತಾರೆ ಇವರು. ಇಲ್ಲಿವರೆಗೂ ಒಂದು ಸರಿಯಾಗಿ ವ್ಯವಸ್ಥಿತವಾಗಿ ಬೆಳಕಿಲ್ಲ ಊರಾಗ ಅಡ್ಡಾಡಕ. ಇಷ್ಟೆಲ್ಲ ತೊಂದರೆ ಇದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಆಗಮಿಸಿ ಸಂಬಂಧಪಟ್ಟವ್ರ ಮೇಲೆ ಕ್ರಮ ಏನಾಗಿದೆ, ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಆಗಮಿಸಿ ಏನು ಸ ಸಮಸ್ಯೆಗಳದಾವು ಬಗೆಹರಿಸಿಲ್ಲ ಅಂದ್ರೆ ನಮ್ಮ ಈ ಹೋರಾಟ ನಿರಂತರವಾಗಿ ಅಗಸಬಾಳ ಅಭಿವೃದ್ಧಿ, ಊರ ಅಭಿವೃದ್ಧಿ ಆಗುವವರೆಗೂ ನಾವು ಗ್ರಾಮ. ಇವತ್ತು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರೋಂಥ ಏಳನೇ ವಾರ್ಡ್ ಅಗಸಬಾಳ ಗ್ರಾಮ, ಅದು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿ ಒಳಗಡೆ ಬರುತ್ತೆ ಏಳನೇ ವಾರ್ಡ್ ಅದು. ಇವತ್ತು ಇಷ್ಟೆಲ್ಲ ಜನ ಸೇರೋಕ್ಕೆ ಕಾರಣ ಸುಮಾರು ಒಂದು ಎರಡು ತಿಂಗಳಿಂದನೂ ನಾವು ಎ ಅವ್ರಿಗೆ ಮನವಿ ಕೊಟ್ಟಿದ್ವಿ, ಗ್ರಾಮ ಪಂಚಾಯತ್ ಪಿ ಡಿ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಎಲ್ಲ ಸಾರ್ವಜನಿಕರು ಸೇರಿ ಒಂದು ಐವತ್ತು ಜನ ಬಂದು ಮನವಿ ಕೊಟ್ಟಿದ್ದಾರೆ. ತಾಲೂಕ್ ಪಂಚಾಯತ್ ಎ ಹತ್ರ ಹೋಗಿದ್ದೀವಿ. ಇಲ್ಲಿವರೆಗೂ ಯಾವುದೇ ರೀತಿಯಲ್ಲಿ ಅಗಸಬಾಳ ಗ್ರಾಮದಲ್ಲಿ ಏನು ಏಳನೇ ವಾರ್ಡ್ನಾಗ ಸಮಸ್ಯೆ ಆಗ್ಯದ ಅಂದ್ರೆ, ಸರಿಯಾಗಿ ಮಳೆ ಬಂದಿದ್ದರಿಂದ ಸರಿಯಾಗಿ ಸಾರ್ವಜನಿಕ ಅಡ್ಡಾಡಕ್ಕೆ ರಸ್ತೆಗಳಿಲ್ಲ, ಕೆಸರಾಗ್ಯಾವು, ಒಂದು ಗಾಡಿ ಬೈಕ್ಗಳು ಹೋಗೋದಿಲ್ಲ, ಸರಿಯಾಗಿ ಚರಂಡಿ ಏನದ ಚರಂಡಿ ನೀರು ಹೋಗೋಕೆ ಚರಂಡಿ ಮಾಡಿಲ್ಲ, ಸಿಸಿ ರಸ್ತೆ ಅಂತೂ ಮೊದಲೇ ಇಲ್ಲ, ಮತ್ತೇನದ ಬಲ್ಪ್ಗಳು ಕಂಬದಲ್ಲಿ ಬಲ್ಪ್ ಇಲ್ಲ, ಮತ್ತು ಏನದ ಊರಾಗ ಏನದ ಒತ್ತುವರಿ, ಕೆಲವೊಂದು ಒತ್ತುವರಿಯಾಗಿ ಅವ್ರನ್ನ ಸಾರ್ವಜನಿಕ ಅನುಕೂಲ ಮಾಡಕ್ಕೆ ಯಾರದೇ ಇದ್ರೂ ತೆಗೆದು ಎಲ್ರಿಗೂ ಅನುಕೂಲ ಮಾಡಿಕೊಡ್ಬೇಕು ಪ್ರತಿಯೊಬ್ಬರದು. ಮತ್ತು ಒಂದು ಕುಡಿಯುವ ನೀರಿನ ಘಟಕ ಇದೆ ಅಗಸಬಾಳ ಗ್ರಾಮದಲ್ಲಿ, ಇಲ್ಲಿವರೆಗೂ ಒಂದು ವರ್ಷ ಆಯಿತು ಜನರು ಸು ಇಲ್ಲಿವರೆಗೂ ಒಂದು ಕುಡಿಯಾಕ ಫಿಲ್ಟರ್ ನೀರು ಇದ್ರೂ ಸಹ ಅದನ್ನು ರಿಪೇರಿ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಜನರಿಗೆ ಸಾರ್ವಜನಿಕರಿಗೆ ನೀರು ಕೊಡೋಕತ್ತಿಲ್ಲ ಗ್ರಾಮ ಪಂಚಾಯತ್ ಹೂವಿನಹಿಪ್ಪರಗಿ. ಮತ್ತು ಏನಾಗಿದೆ ಇನ್ನೊಂದಂದ್ರೆ ಯಾವುದೇ ರೀತಿಯ ವಿವಿಧ ಹಣಕಾಸು, ಹದಿನೈದು ಹಣಕಾಸು ಇರ್ಬೋದು, ವರ್ಗ ಒಂದು ಎಲ್ಲಾನು ಎಲ್ಲ ಎಲ್ಲ ಅನುದಾನಗಳನ್ನು.
ಅದಕ್ಕೆ ನಾ ಇಪ್ಪತ್ತೈದಕ್ಕೆ ಒಮ್ಮೆ ಅಗಸಬಾಳಕ್ಕೆ ಹೋಗಿದ್ದೆ. ಹೋಗಿ ಎಲ್ಲ ನೋಡ್ಕೊಂಬಂದೀನಿ. ನೋಡ್ಕೊಂಬಂದಾಗ ಕೆಲಸ ನಿಜ ಆರು ಒತ್ತುವರಿ ಆಗ್ಯಾವು, ಅವೆಲ್ಲ ನೋಡ್ಕೊಂಬಂದಿನಿ ನಾ. ಒತ್ತುವರಿ ಆಗ್ಯಾವ, ಅವ್ರಿಗೆ ಕಟ್ಟ್ಯಾರ, ಕಲ್ಲು ಒಗದಾರ, ರಸ್ತೆ ಕಟ್ಟಿಗೆ ಹಾಕ್ಯಾರ, ಎಲ್ಲ ಹಾಕ್ಯಾರ. ಅದು ಮೂವತ್ತು ಫುಟ್ ರಸ್ತೆ ಐತೆ, ಎಲ್ಲ ಸಾರ್ವಜನಿಕ ತಿಳಿಸ್ಯಾರ. ಎಲ್ಲ ಯುವಕರು ಬಂದು ಹೋಗಿದ್ದು ಕರೆ, ಅದು ನಮ್ಮ ಕಡೆ ಬಂದಾರ. ನಾ ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತ್ಮೂರಕ್ಕೆ ಆರು ಇಪ್ಪತ್ತೈದಕ್ಕೆ ಬಂದು ಜಾಯ್ನಿಂಗ್ ಸರ್ ನಾನು. ಇವತ್ತು ಹದಿಮೂರನೇ ತಾರೀಕು. ಅದಕ್ಕೆ ನಾನು ಎಲ್ಲ ವಿಷಯ ತಿಳ್ಕೊಂಡು ಸಂಬಂಧ ಅವ್ರು ಹೇಳಿದೆ, ಒಂದು ಸ್ವಲ್ಪ ಟೈಮ್ ಕೊಡ್ರಪ್ಪ ಮಾಡ್ತೀನಿ ಅಂತ ಹೇಳಿದ್ದು ನಿಜ. ನಮ್ಮ ಯುವ ಸಾಹೇಬ್ರು ಕಾರ್ಮಿಕ ಅಧಿಕಾರಿಗಳು ಹೇಳ್ಯಾರ ನನಗೆ, ಅಗಸ್ ಭಾಳ ಮಂದಿ ಭಾಳ ಫೋನ್ ಮಾಡಕತ್ತಾರಪ್ಪ, ಅದ್ರ ಸಲುವಾಗಿ ಅದನ್ನು ನೋಡ್ತಂದ್ರೆ ಹೋಗಿ ನೋಡ್ಕೊಂಬಂದಿನಿ. ಅದಕ್ಕೆ ನನಗೆ ಎಲ್ಲ ಗೊತ್ತಾಗೋ ಸಂಬಂಧ ನಾವು ಒಂದು ಸಾಮಾನ್ಯ ಮೀಟಿಂಗ್ ಕರೆದಿದ್ದೆ ಅವತ್ತು, ಸಾಮಾನ್ಯ ಸಭೆ ಕರೆದಿದ್ದೆ. ಆ ಸಭೆದ ಹೋಗಿ ಚರ್ಚೆ ಮಾಡ್ಕೊಂಡು ಅದನ್ನು ಮಾಡಬೇಕು. ಯಾರು ಒತ್ತುವರಿ ಮಾಡಿ ಅವ್ರು ನೋಟಿಸ್ ಕೊಡ್ಬೇಕು ಮೊದಲು. ಹಂಗೆ ಒಮ್ಮೆ ಕಿತ್ತಕ್ಕೋರ ಅವ್ರು ನನಗೆ ಇದು ಮಾಡೋದಿಲ್ಲ, ಅದಕ್ಕೆ ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಆಮೇಲೆ ಜೆ ಸಿ ಬಿ ತೊಗೊಂಡು ಅದನ್ನು ಕಿಚ್ಚಿ ಮಾಡಿ ಮಾಡ್ಬೇಕಂತ ವಿಚಾರ ಇಟ್ಕೊಂಡು ಇವತ್ತು ನಾನು ಸಭೆ ಕರೆದಿದ್ದೆ. ಆ ಸಭೆಗೆ ಇವತ್ತು ಅಡ್ಡಿಯಾಗಿ ಸಭೆ ಬಂದಾದ್ರೆ ಅದಕ್ಕೆ ಮುಂದೆ ಈಗ ಇವ್ರು ಮನವಿ ಅಂತ ಕೊಟ್ಟರೆ ಆ ಮನವಿ ತೊಗೊಂಡು ಪರಿಶೀಲನೆ ಮಾಡಿ ನಾಲ್ಕು ದಿನದಾಗ ಅದನ್ನು ಮಾಡೋ ಕ್ರಮಕ್ಕೆ ಹಾಕೋತೀನಿ ರೀ. ಎಸ್ ವೈ ಕುಂಬಾರ ಅಂತ ಹೇಳಿ ಸರ್.